Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಅಡಿ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಈ ಥರ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ನಮ್ಮಮ್ಮನು ಮೇಕಪ್ ಮಾಡ್ಕೊತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಇವತ್ತು ನಮ್ಮ ಮಾಮನ ಮದುವೆಗೆ ನಮ್ಮ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಮ್ಮ ಮಾವನ ಹೆಂಡತಿಗೆ ಸೀರೆ ತರಲು ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ಅಜ್ಜಿ, ನಮ್ಮ ಮಾಮ, ಅಪ್ಪ ತಗೊಂಡ ನಮ್ಮ ತಾತ ಬರಲ್ಲ. ಇಷ್ಟು ಜನ ಹೋಗೋದು. ಬನ್ನಿ ಹೋಗುವ, ತಿಂಡಿ ತಿಂದ್ಕೊಂಡು ಬೇಗ ತೋರಿಸ್ತೀನಿ ಅದು ಯಾವ್ಯಾವ ಥರ ಸೀರೆ ಇರುತ್ತೆ ಅಂತ, ಯಾವ್ಯಾವ ಥರ ಸೀರೆ ಇರುತ್ತೆ ಅಂತ. ಬನ್ನಿ ಹೋಗೋಣ. ಹೋಗ್ತಿರೋದು ಅಂತಂದರೆ ಕಲ್ಲೂರಿಗೆ. ಅವರು ಯಾರೋ ಒಬ್ಬರು ಹೇಳ್ತಾರೆ, ನಮ್ಮ ಕಲ್ಪತರು ನಾಡು ರೇಷ್ಮೆ ತವರೂರು ಕಲ್ಲೂರಿಗೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ. ಗೈಸ್, ಇವಾಗ ನಮ್ಮ ಮಾಮ ನಮ್ಮ ಅಜ್ಜಿನೂ ಕಾರ್ ತಗೊಬಂದರು. ನಾನು ನಮ್ಮಮ್ಮ ಇಷ್ಟು ಜನನೂ ಹೋದೋ. ತಿರ್ಗಾ ಮಧ್ಯದಲ್ಲೇ ನಮ್ಮಮ್ಮ ನಮ್ಮ ಅಜ್ಜಿನೂ ಕೂರ್ಸ್ಕೊಂಡು ಹೋದೋ. ಆಮೇಲಿಂದ ನೋಡಿ ಗೈಸ್, ಇದು ಕಲ್ಲೂರ ಕೆರೆ. ಹೋದೋ ನಾವು ಕಲ್ಲೂರಿಗೆ. ಅಲ್ಲೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಫ್ರೆಂಡ್ಸ್, ನಾವು ಫಸ್ಟ್ ಹೋಗಿದ್ದ ಅಂಗಡಿ ಬಂದು ಕೌಶಿಕ್ ಸಿಲ್ಕಿಗೆ. ನೋಡಿ, ಅಲ್ಲಿ ಸೀರೆಗಳೆಲ್ಲ ಈ ಥರ ತೋರಿಸ್ತಿದ್ರು. ನಾವು ನೈಟಿಗೊಂದು, ಬೆಳಗ್ಗೆ ಮುಹೂರ್ತಕ್ಕೊಂದು ಸೀರೆ ತಗೊಳ್ಳುವ ಅಂತ ಹೋಗಿದ್ದು. ನೋಡಿ, ಇದು ಕಾಂಬಿನೇಷನ್ ಸೀರೆ ಸೂಪರಾಗಿತ್ತು. ಆದರೆ ಅಲ್ಲಿ ಪ್ರೈಸ್ ಜಾಸ್ತಿ ಅಂತ ತಿರ್ಗೋ ಬೇರೆ ಅಂಗಡಿಗೆ ಹೋದೋ. ಪ್ರೈಸ್ ಜಾಸ್ತಿ ಆಗಿದ್ರೂ ಅಲ್ಲಿ ಸೀರೆಗಳು ಕ್ವಾಲಿಟಿ ಮತ್ತು ಸೀರೆಗಳು ಕಾಂಬಿನೇಷನು ತುಂಬ ಚೆನ್ನಾಗಿದ್ದು. ಅದು ಅಲ್ಲಿ ಇವರು ಅರ್ಧಕ್ಕರ್ಧ ಕೇಳ್ತಿದ್ರಲ್ಲ, ಅವರು ಇಲ್ಲ ಅನ್ಕೊ ಕೊಡಲ್ಲ ಅಂತಂದರು. ಗೈಸ್, ಇದು ನಾವು ನೆಕ್ಸ್ಟ್ ಅಂಗಡಿ ಹೋಗಿದ್ದು ಬಂದು ಬಿದಿರಾಂಬಿಕಾ ಸಿಲ್ಕ್ ಅಂತ. ಅಲ್ಲಿ ನಾವು ಯಾವಾಗಲೂ ಹೋದಾಗ ಅಲ್ಲೇ ನಾವು ಸೀರೆನ ತೊಗೊಳೋದು. ನೋಡಿ, ಅವರು ಎಷ್ಟು ಚೆನ್ನಾಗಿ ತೋರಿಸ್ತಾರೆ. ನಾವು ಜಾಸ್ತಿ ಸೀರೆನ ತಗೊಂಡಿದ್ದು ಇಲ್ಲೇ. ನೋಡಿ, ಆ ಕಲರ್ ಕಾಂಬಿನೇಷನ್ ಸೂಪರಾಗಿದೆ. ಆ ಸೀರೆನ ನಾವು ಮದುವೆ ಹೆಣ್ಣಿಗೆ ತಗೊಂಡಿದ್ದು. ನೋ ತೋರಿಸ್ತೀನಿ ಯಾವಾಗಾದರೂ ಹೋದಾಗ. ನೋಡಿ, ಇದು ಸೀರೆನೂ ಚೆನ್ನಾಗಿತ್ತು, ಕಾಂಬಿನೇಷನ್ಸ್ ಅಲ್ಲೂ ಚೆನ್ನಾಗಿತ್ತು. ಈ ಸೀರೆನ ಸೆಲೆಕ್ಟ್ ಮಾಡಿದರು ನೈಟಿಗೆ ಉಡ್ಸೋಕೆ ಅಂತ. ಅದು ನಮ್ಮ ಮಾವ ಬೇಡ, ಓಲ್ಡ್ ಫ್ಯಾಷನ್ ಅಂತ ಬೇಡ ಅಂತು.
ಇದೇ ಇರಲಿ ಬಿಡು. ಅಲ್ಲ, ಇದು ಇದು ಇದ್ರಲ್ಲಿ ಇನ್ನೊಂದ್ ಸ್ವಲ್ಪ ತೋರಿಸಿ ಕಲರ್ಸ್.
ಎಲ್ಲ ಅಲ್ಲೇ ಸೇ ಅಲ್ಲೇ ಅವೇ.
ಇದು ಚೆನ್ನಾಗಿತ್ತು ಕಲರ್ ಅಕ್ಕ. ಇದು ಒಂದೇ ರನ್ನಿಂಗಾ?
ಸೆಲ್ಫ್ಗೆ ಕಾಂಟ್ರಾಸ್ಟ್ ಪಲ್ಲು. ನಿಮಗೆ ಫೋಟೋ ಶೂಟ್ಗೆ ಚೆನ್ನಾಗಿ ಕಾಣಬೇಕು.
ಬ್ಲೌಸ್ ಹೆಂಗೈತೆ ತೋರ್ಸಕ್ಕ? ಬ್ಲೌಸ್ ಪ್ಲೈನಾ?
ಬ್ಲೌಸ್ ಪ್ಲೈನ್ ಯಾಕ? ಎಲ್ಲ ವರ್ಕ್ ಮಾಡ್ಸಿದ್ರೆ ಕಾಂಬಿನೇಷನ್ ಸೂಪರ್ ಬರುತ್ತೆ.
ಚಿಕ್ಕ ಹುಡುಗರ ನೋಡಿದೀನಿ, ನೆನಪಿದೆ ಮುಖ.
ಅಂದ್ರೆ ತಪ್ಪಿಲ್ಲ, ನಮ್ಮ ಯಜಮಾನ್ರು ಚಿಕ್ಕವ್ರಿಗೆಲ್ಲ ಹಂಗೆ.
ಆಡ್ ಮಾಡ್ತೀನಿ ಇದಕ್ಕೆ.
ನೋಡಿ ಗಾಯ್ಸ್, ಮನೆಗೆ ಬಂದು ಚಿಕನ್ ಸಾರು, ಚಿಕನ್ ಇದು ರೆಡಿ ಆಗ್ತೈತೆ, ಮುದ್ದೆ ನೋಡಿ ಎಷ್ಟು ಚೆನ್ನಾಗೈತಿ. ಸೀರೆನ ತಿರ್ಗಾ ಬೆಳಗ್ಗೆ ವಿಡಿಯೋನ ತಿರ್ಗಾ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡಿ ಯಾವ್ಯಾವ ಸೀರೆ ತಂದು ಅಂತ ತೋರಿಸ್ತೀನಿ. ಓಕೆ, ಆಮೇಲೆ ಬೆಳಗ್ಗೆ ಸಿಗ್ತೀನಿ, ಊಟ ಮಾಡ್ಬೇಕಾದ್ರೆ ತೋರಿಸಿ ಬೆಳಗ್ಗೆ. ಹಾಯ್ ಗೈಸ್, ನಿನ್ನೆ ವ್ಲಾಗ್ನ ಶುರು ಮಾಡಿ ಇವತ್ತು ಎಂಡ್ ಮಾಡುವಂತ ಬಂದೆ. ಎಂಡ್ ಮಾಡೋದಕ್ಕಿಂತ ಮುಂಚೆ ನಮ್ಮಮ್ಮ ಒಂದೆರಡು ಸೀರೆ ತಗೊಂಡ್ರು, ನಾನು ತಗೊಂಡೆ. Because ನನ್ನ ಸೀರೆನ ತೋರಿಸೋದಿಲ್ಲ ನಾನು ವಿಡಿಯೋದಲ್ಲಿ. ನಾನು ಯಾವ ಸೀರೆ ಉಟ್ಕೋತೀನಿ ಇಲ್ಲ ಲೆಹೆಂಗ ಹಾಕ್ಕೋತೀನ, ಎರಡರಲ್ಲಿ ಸೀರೆಯಲ್ಲಿ ಲೆಹೆಂಗದಲ್ಲಿ ಎರಡೂ ಒಂದಿರುತ್ತೆ. ಯಾವ ಸೀರೆ ತಗೊಂಡು ನಾನು ಲೆಹೆಂಗ ಹೊಲಿಸಿದ್ದೀನಿ ಅಥವಾ ಅದೇ ಸೀರೆನೇ ಬ್ಲೌಸ್ ಸ್ಟಿಚ್ ಮಾಡಿ ಸೀರೆನೇ ಉಟ್ಕೋತೀನ ಅಂತ ಗೊತ್ತಾಗಬೇಕು ಅಂತಂದರೆ ನಮ್ಮ ಮಾವನ ಮದುವೆವರೆಗೂ ಕಾಯಿರಿ. ನಿನ್ನೆ ನಮ್ಮಮ್ಮ ಒಂದೆರಡು ಸೀರೆ ತಗೊಂಡ್ರು. Because ನಮ್ಮಮ್ಮ ರೇಷ್ಮೆ ಸೀರೆ ಇನ್ನೂ ತಗೊಂಡಿಲ್ಲ ಮದುವೆಗೆ. ನಮ್ಮ ಅದು ಇನ್ನೂ ತಗೋತಾರೆ, ಇನ್ನು ನಮ್ಮ ಒಂದು ತಗೊಂಡಿದ್ದೆ.
ಒಂದ್ ತಳದ
ಒಂದು ಯಾವುದೋ ಅಂತ ಅದೇ ವರಮಹಾಲಕ್ಷ್ಮಿ ಹಬ್ಬದ ಲಕ್ಷ್ಮಿ ಗುಡ್ಸಿದ್ವಲ್ಲ ಆ ಸೀರೆನೇ ಚೆನ್ನಾಗೈತೆ, ಅದನ್ನೇ ಉಟ್ಕೋ ಅಂತ ಹೇಳಿದ್ದೀನಿ. ಆಮೇಲೆ ಇನ್ನೊಂದು ತಗೊಬೇಕು. ಇನ್ನು ಸಂಬೂರಿ ಸಿಲ್ಕ್ ಹೌಸ್ಗೆ ಹೋಗಿ ಸುಮ್ಮನೆ ಗಂಡನ್ನ ಕರ್ಕೊಂಡು ಹೋಗ್ತಾರೆ, ನಮ್ಮ ಮಾಮನ ಚೌಟ್ರಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ, ಆ ಶಾಸ್ತ್ರ ಈ ಶಾಸ್ತ್ರ ಅನ್ನೋದೆಲ್ಲ ಇದೆಯಲ್ಲ, ಅದಕ್ಕೆ ಸೀರೆಗಳ್ನ ತೊಗೊಂತು ನಿನ್ನೆ. ನಮ್ಮ ಮಾಮನ್ನ ಇಲ್ಲಪ್ಪ ಚೌಟ್ರಿಗೆ ಕರ್ಕೊಂಡು ಹೋಗ್ತೀವಲ್ಲ, ಒಂದು ಅಮ್ಮ ಕಳಸ ಹೊತ್ಕೋಬೇಕಲ್ಲ, ಆವಾಗ ಸೀರೆ ಉಟ್ಕೊಳಕ್ಕೆ ಆವಾಗ ಉಟ್ಕೊಳಕ್ಕೆ ನಮ್ಮ ಅಮ್ಮ ಒಂದು ಸೀರೆ ತಗೊಂಡ್ರು. Because ಒಂಥರ ಇದೇ ಸೆಮಿ ಮೈಸೂರು ಸಿಲ್ಕ್ ಅಲ್ವಾ ಇದು, ಇದು ತೋರಿಸ್ಬೇಕಾ ನಿಮಗೆ? ಕ್ಯಾಮ್ರದಲ್ಲಿ ಕಲರ್ ನೋಡಿ, ಈಗ ಕಾಣ್ತೈತೆ ಕಲರ್ ಕಾಣಿಸ್ತಿದ್ಯಾ? ಇದು ಯಾವ ಕಲರ್? ಪರ್ಪಲ್ ಕಲರ್ ಅಲ್ವಾ ನೋಡಿ,
ಸಕ್ಕತ್ತಾಯ್ತೆ ಸೀರೆ, ಒಳ್ಳೆ ಉಟ್ರೆ ಸೂಪರ್ ಆಗಿದೆ.
Purple colour.
ಆ ಬಾತ್ಕೋಳಿ ಬಾತ್ಕೋಳಿ ಒಳ್ಳೆ ಸಕ್ಕತ್ತಾಗ
ಬಾತ್ಕೊಳ್ಳಿ ಬಾತ್ಕೊಳ್ಳಿ.
ಬಾತ್ಕೋಳಿ ಸೀರೆ ನೋಡಲ್ ಬಾತ್ಕೋಳಿ ಇಲ್ವಾ? ನನಗೆ ಉಟ್ರೆ ಸಕ್ಕತ್ತಾಗಿ ಕಾಣುತ್ತೆ.
ಅಯ್ಯೋ
ಯಾವಾಗ ಉಟ್ಕೊಂತೀನೋ ಅನ್ಸ್ತೈತೆ.
ತಗೋ, ಈಗಲೂ ಸುತ್ಕೋ.
ಏ ಮುದೇವಿ, ಬ್ಲೌಸ್ ಬೇಡವಾ? ಯಾವ್ದ್ಯಾವ್ದು ಯಾವ್ದ್ಯಾವ್ದೋ ಉಟ್ಕೊಂತಾರ.
ನೋಡಿ ಕಾಣ್ತೈತೆ ನೋಡಿ,
ಬಾತ್ಕೋಳಿ ಐತೆ ಸೀರೆಲಿ.
ಒಂಥರ ಬಾತ್ ಬಾತ್ ಕೋಳಿ ಥರ ಚೆನ್ನಾಗೈತೆ. ಈ ಸೀರೆ ಪ್ರೈಸ್ ಬಂದು ಎಷ್ಟು?
ಎರಡು ಸಾವಿರದ ಇನ್ನೂರು
ಎರಡು ಸಾವಿರದ ಇನ್ನೂರು ರೂಪಾಯಿ. ಇದು ಎಲ್ಲಿ ಗೊತ್ತಾ? ಬಿದಿರಾಂಬಿಕಾ ಸಿಲ್ಕ್ ಹೋಗಿ ಕಲ್ಲೂರಲ್ಲಿ. ಸಖತ್ತಾಗಿರೋ ಸೀರೆಗಳು
ಬಜೆಟಿಗೆ ತಕ್ಕಂಗೆ.
ಬಜೆಟಿಗೆ ತಕ್ಕಹಾಗೆ ಸೂಪರ್ ಆಗಿದ್ದಾವೆ. ಬಾರ್ಗಿನ್ ಮಾಡಿ ಬಾರ್ಗಿನ್ ಕೊಡ್ತಾರೆ, ಓಕೆನಾ?
ಚೆನ್ನಾಗೈತೆ ಸೀರೆ. ಕೈಯಲ್ಲಿ ಹಿಂಗೆ ಹಾಕೊಂಡ್ರೆ ಉದ್ರೋಯ್ತದೆ, ಹಂಗೈತಿ.
ಹೌದಾ?
ಹಾಕೊಂಡೆ ಗೈಸ್. ನಮ್ಮ ಮದುವೆ ಸೀರೆ ಎಲ್ಲ ತೋರಿಸ್ಬೇಕು ಅಂತಂದರೆ ಫುಲ್ ಎಲ್ಲ ನಮ್ಮ ಅಜ್ಜಿ ಮನೆಯಲ್ಲೈತೆ. ನೋಡುವ, ಯಾವಾಗಾದರೂ ಹೋದರೆ ತೋರಿಸ್ತೀನಿ, ಇಲ್ಲ ಅಂತಂದರೆ ತೋರಿಸ್ತೀನಿ ಒಟ್ಟು. ಯಾವಾಗ ಏನು ಹೋದರೆ ತೋರಿಸ್ತೀನಿ.
ಎಲ್ಲ ಬಿಚ್ತಾವಳೆ ಕುತ್ಕೊಂಡು.
ಐ ಚುಪ್.
ಏ ಮುದೇವಿ ನೋಡು,
ಐ ಮುಚ್ಚ ಬಾಯ.
ನಿನ್ ಮೂತಿ ಕಿತ್ತೋಗ.
ತಗೋ, ಸುತ್ಕೋ ಕುಕ್ಕೊಂಡು ಉಟ್ಕೊ ಮನಿಕ್ಕೆ.
ನಿನ್ನ
ನೋಡಿ ಗೈಸ್, ನಮ್ಮ ಅಮ್ಮನ ಹೆಂಗೆ ಮಾಡೋದು ಸೀರೆ ನೋಡಿ.
ಗಲೀಜ್ ಮಾಡ್ತೀಯ ನೀನು ಕುತ್ಕೊಂಡು.
ಇದೊಂದು ನನಗೆ ಕೊಡ್ಸಮ್ಮ ಅಂತ ನಾನೇ ಇಟ್ಕೊಂಡ್ರೆ ನಮ್ಮಮ್ಮ, ನಾನೇ ಉಟ್ಕೊಂತೀನಿ, ವೈಟ್ ಬ್ಲೌಸ್ ಕೊಡ್ತೀನಿ, ನೋಡಿ ಉಟ್ಕೊಂತೀನಿ.
ಇದು ಬನಾರಸಿ ಸೀರೆ, ಬನಾರಸ್ ಬನಾರಸಿ ಕ್ರೇಪ್.
ನೋಡಿ, ಎರಡು ಒಂದೇ ಕಲರ್ ಥರ, ಡಾರ್ಕ್ ಕಲರ್ ಥರ ತಗೊಂಡೈತಿ.
ಉಟ್ರೆ ಚೆನ್ನಾಗಿ ಕಾಣುತ್ತೆ. ನನಗೆ ಜಾಸ್ತಿ ಡಾರ್ಕ್ ಕಲರೇ ಚೆನ್ನಾಗಿ ಕಾಣೋದು.
ಇದನ್ನ ನಾನು ನಮ್ಮ ಅಮ್ಮ ಮುಡಿ ಉಟ್ಕೊಂತೀನಿ. ಓಕೆ, ಅವುಗಳೆಲ್ಲ ನೋಡಿ ಗೈಸ್, ನನ್ನ ನಾನು ದುಡ್ಡು ಕೊಡಿಕ್ಕಿಂದ್ರೆ ಕೊಟ್ಟರೆ
ಭ್ರಮೆ ಯಾರು ಕೊಡೋದು? ನೀನ್ ಕೊಟ್ಟಿದ್ದು ಇನ್ನೂರು ರೂಪಾಯಿ, ಅದು ಸಾವಿರದ ಇನ್ನೂರು ಸಾವಿರದ ಇನ್ನೂರು ರೂಪಾಯಿ ಅದು.
ಇನ್ನೂರು ರೂಪಾಯಿ, ನೀನು ಮುನ್ನೂರು ರೂಪಾಯಿ ಐನೂರು ರೂಪಾಯಿನಾರು ಕೊಡಿಸ್ಬೇಕಿತ್ತು ನೀನು.
ಈಗ ಕೊಡ್ಸಿಲ್ವಾ? ಐದ್ ಸಾವಿರದ ಎಂಟ್ನೂರು ರೂಪಾಯಿ ಅದು. ನಿನ್ ಲೆಹಂಗಾ ಹೊಲ್ಸಕ್ ಕೊಡ್ಸಿಲ್ವಾ? ಐದ್ ಸಾವಿರದ ಎಂಟ್ನೂರು ರೂಪಾಯಿ ಅದು.
ಏ ಎದ್ದೋಗು ಮುದವಿ, ಲೆಹಂಗ ಅಂತ ಲೆಹಂಗ. ಏ ನಾನು ಏನೋ ಬ್ಲಾಗಲ್ಲಿ ಹೇಳ್ತೀನಿ, ಒಮ್ಮ ಬಂದು ಲೆಹಂಗ ಅಂತ ಹೇಳ್ತೀನಿ.
ಹ್ಞೂ, ಅದ ಅದ ಮಾಡ್ಕಂತಿದ್ದಾನೆ. ಇಲ್ಲ ಸೀರೆ ಉಟ್ಕಂತೀಯ, ಇಲ್ಲ ಲೆಹಂಗಾ ಇಕ್ಕಂತೀಯ, ಎರಡ್ರಾಗ ಒಂದ್ ತೀರ್ಮಾನ ತಾನೆ.
ಒಂದು ಹೇಳ್ಬಿಟ್ಟು ಆಲೇ ಈಗ ಬಂತು.
ಎರಡ್ರಾಗ ಒಂದ್ ಆಗುತ್ತೆ ತಾನೆ. ಇಲ್ಲ ಗೌನ್ ಇಕ್ಕಂತೀಯ, ಇಲ್ಲ ಇದ್ ಇಕ್ಕಂತೀಯ, ಯಾವ್ದು ಇಕ್ಕಂಡಾಗೆ ನೋಡ್ತಾರ ಬಿಡು.
ಹ್ಞೂ
ನೀನ್ ಯಾಕೆ ಹಂಗ ಹರ್ಕಂತೀಯ?
ನಾನು ಒಳ್ಳೆ ಎಲ್ಲ ಇದ್ರೆ ಈ ಅಮ್ಮ ಬಂದು ಎಲ್ಲ ಹೇಳು.
ಓ ಭ್ರಮೆ, ಎಲ್ಲ ತುರುಕ್ಬೇಡ ನೀನು. ನಿನ್ನವ್ ತುರಿಕೊಂಡಿದ್ಯಲ್ಲ
ನೋಡ್ಕೊಂಡ್ರೆ ಗೈಸ್, ಇದು ಸಾವಿರದ ಮುನ್ನೂರು ರೂಪಾಯಿ.
ಕುತ್ಕೊಂಡು ನೂರು ರೂಪಾಯಿ ರೇಸ್ ಮಾಡ್ಬಿಟ್ಟಲ್ಲ.
ಹ್ಞೂ ಇಲ್ಲ, ಇನ್ನೇ ನೀವು ಅಷ್ಟೊಂದು ಕಮ್ಮಿ ಕೇಳಿ, ಅಷ್ಟೊಂದು ಕಮ್ಮಿ
ಏ ಕುಕೋ, ನಿನ್ನೆ ಕರ್ಕೊಂಡು ಹೋಗ್ಬೇಕು, ನಿನ್ನೆ ಕರ್ಕೊಂಡು ಹೋಗ್ಬೇಕು, ಉದ್ಧಾರ ಆಗ್ತಾರೆ.
ಗೈಸ್. ಒಂದು ಐದು ಸಾವಿರ ಸೀರೆ ತೊಗೊಂಡೋಗಿ ಮೂರು ಸಾವಿರಕ್ಕೆ ಕೇಳೋದು ಇಂಥವೇ ಗೈಸ್. ಇವ್ರು ಹೋದರೆ ಬಾರ್ಗಿನ್ ಯಪ್ಪ ಕೊಡತಕ್ಕ ಬಿಡಲ್ಲ. ಈ ಸೀರೆನ ಸಾವಿರದ ಎಂಟುನೂರು ರೂಪಾಯ ಎಷ್ಟೋ ಹೇಳಿದ್ರು, ಸಾವಿರದ ಇನ್ನೂರು ರೂಪಾಯಿ ಕೊಡ್ರಿ ಅಂತ ಕೂತ್ಕೊಂಡಿದ್ರು.
ಹ್ಞೂ ಮತ್ತೆ ಇನ್ನೇನು ನಿನ್ನಂಗ.
ಯಪ್ಪ ನೀ ಕೆಟ್ಟೆ, ನಿನ್ನಂಥವ್ರು ನಮ್ಮ ಅಂಗಡಿ ಒಳಗೆ ಬಿಟ್ಬಿಟ್ರೆ ಮನೆ ಉದ್ಧಾರ.
ಅಕ್ಕ ನಮಸ್ಕಾರ. ನಿನ್ನಂಗಿನೇನು ನಿನ್ಗೇನು ಸಂಬಳ ಬತ್ತತ್ತ?
ತಗೋ
ಹತ್ತತ್ತು ರೂಪಾಯಿ ಹೂವು ಕಟ್ಟೋದಿಲ್ಲ ನಿನ್ಗೇನು ಅಡೆಗತ್ತಲ್ಲ ಮ್ಯಾಲ್ಸಿ ಎಲ್ಲ ನಿಂಗೇನು ಹೇಳು?
ನೋಡಿದ್ರಲ್ಲ, ನೋಡಿದ್ರಲ್ಲ ಗೈಸ್,
ತುರುಕ್ಬೇಡ ನೀನು.
ತಗೋ ಇಕ್ಕದೆ ಹೆಂಗಿಕ್ಕಂತ.
ಏ ಕವರ್ ಒಳಗಿದ್ದಾವೆ ಹೆಂಗ ಹಂಗ ಇಕ್ಕೆ.
ಓಕೆ ಗೈಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗಾಗಲೇ ಒಂದು ಮುಕ್ಕಾಲು ಟೈಮು, ವಾಯ್ಸ್ ಕಮರಕ್ಕೆ ಹೋಗ್ಬೇಕು. ಓಕೆ, ಟಾಟಾ, ಬಾಯ್ ಬಾಯ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ಹ್ಞೂ ಕಟ್ ಮಾಡ್ಕೊ ಒಂದಿಷ್ಟ ತುಟಿನೆಲ್ಲನ. ನಿನ್ ಮೂತಿ ಎಲ್ಲ ಕಟ್ ಮಾಡ್ಕೊ ಬಂದ್ರ ಒಟ್ಟು ಹಿಂಗೆ ಕಚ್ಚಕ್ ಕಚ್ಚಕ್ ಅಂತ ತಮೇಲೆ ಕಟ್ ಮಾಡ್ತೀನಿ.
ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಆ
ವ್ಲಾಗ್ ನಿಮ್ಗೆ ಒಂಚೂರು ಇಷ್ಟ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.
shopping Start ಆಗಿದೆ ನನ್ನ ತಮ್ಮನ ಮದ್ವೆದು. ನನ್ನ ತಮ್ಮ ಯಾರು ಅಂತ ತೋರಿಸ್ಬೇಕಾ?
ವ್ಲಾಗ್ ನೋಡಿ, ಈ ವ್ಲಾಗಲ್ಲಿ ಐತೆ, ಆಯಿತಾ? ವ್ಲಾಗಲ್ಲಿ ಐತೆ ನೋಡಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, because ನಮ್ಮ ಫ್ಯಾಮಿಲಿಲಿ ಒಬ್ರಿಗೆ ಬರೋಕ್ಕೆ ಇಷ್ಟ ಇಲ್ಲ. ಆದರೂ ವ್ಲಾಗ್ನ ಮಾಡಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ, ಅವ್ರು ಬರೋಕ್ಕೆ ಇಷ್ಟ ಇಲ್ಲ ಅಂತ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಹೋಗಿ ನೋಡಿ, ಓಕೆನಾ? ಬಾಯ್.